ಹೌದು, ನನಗೆ ಇವನು ಹೇಳ್ದ ಒಂದು ಪಿಕಪ್ ಎಲ್ಲಾರ ಕೊಡ್ಸಿ ಸರ್ ನನಗೆ ಅಂತ. ನನಗೆ ನಮ್ಮ ಅಭಿಮನ್ಯು ಮಾವುತ ಇದಾನಲ್ಲ ವಸಂತ ಹೇಳ್ದ, ನಂಗೊಂದು ಪಿಕಪ್ ಕೊಡಿ ಸರ್ ಅಂತ. ಅದ ನಾನಂದೆ, ಎಂತಕ ನಿನ್ಗೆ ಪಿಕಪ್ ಎಂತಕ, ಬಾಡಿಗೆ ಗಿಡಿಗೆ ಹೊಡಿಯಕ್ಕೆ ಅನ್ನೋದು. ಇಲ್ಲ ಸರ್, ನನ್ನ ಆನೆಗೆ ನಾನು ಸೊಪ್ಪು ತರ್ಬೇಕು, ಸೋಲಾರ್ ಇದ್ರ ಮೇಲೆ ತಂತಿ ಕರೆಂಟ್ ವೈರ್ ಬಿದ್ದಿತ್ತು, ಟಚ್ ಆಯ್ತು ಅಂತ.
ನಮಸ್ಕಾರ ವಿಕ್ರಮ್ ಗೌಡ್ರೆ.
ನಮಸ್ಕಾರ
ಸರ್. ಇವತ್ತು ಅಶ್ವತ್ಥಾಮ ಅಂತ ಹೇಳಿ ಒಂದು ಆನೆ ಬಲಿಯಾಗಿದೆ. ಅದ್ರ ಮಧ್ಯೆ ಇವತ್ತು ಏನ್ ಕಾಡಾನೆ ಸೆರೆ ಕಾರ್ಯಾಚರಣೆ ಇರ್ಬೋದು, ನಮ್ಮ ದಸರಾದಲ್ಲಿ ಪಾಲ್ಗೊಳ್ಳುವಂತ ಅಶ್ವತ್ಥಾಮನು ಕರೆಂಟಿಗೆ ಅಂದ್ರೆ ಆಹಾರ ಹುಡ್ಕೊಂಡು ಕರೆಂಟಿಗೆ ಬಲಿಯಾಗಿದ್ದಾನೆ. ಅದರರ್ಥ ಯಾರು ಸರ್ ಅಶ್ವತ್ಥಾಮ, ಎಲ್ಲಿ ಹಿಡಿದ್ರು, ಏನ್ ಸರ್ ಇದ್ರ ಕತೆ?
2017ರಲ್ಲಿ ಸಕಲೇಶ್ಪುರದ ಹತ್ರ ಒಂದು ಶಿರಳಿ ಕೂಡಿಗೆ ಅಂತ ಇದೆ, ಆ ಭಾಗದಲ್ಲಿ ವೆಂಕಟೇಶ್ ಅಣ್ಣ, ಶಾರ್ಪ್ ಶೂಟರ್ ದಿವಂಗತ ವೆಂಕಟೇಶ್ ಅಣ್ಣ ಈ ಆನೆಗೆ ಡಾಟ್ ಮಾಡ್ತಾರೆ. ಅದು 2017 ಫೆಬ್ರವರಿ 22ನೇ ತಾರೀಕು. ಆ ಕಾರ್ಯಾಚರಣೆಯಲ್ಲಿ ನಾನು ಇದ್ದೆ. ಅದು ಅಲ್ಲೇ ಪಕ್ಕ ನಿರ್ಮಾ ಎಸ್ಟೇಟ್ ಅಂತ ಇದೆ. ನಿರ್ಮಾ ಎಸ್ಟೇಟ್ ಹತ್ರ ಅಲ್ಲಿ ಸುಮಾರು 16 ಆನೆಗಳು 20 ಆನೆಗಳು ಒಂದು ಟೀಮ್ ಇತ್ತು. ನಾನು ಹೋಗಿದ್ದೆ. ನಾನು ಹೋದಾಗ ದೊಡ್ಡ ರೋಬಸ್ಟ ಗಿಡಗಳು, ಅದು ಸುಮಾರು 12 ಅಡಿ ಹೈಟ್ ರೋಬಸ್ಟ ಗಿಡಗಳ ಒಳಗೆ ಸುಮಾರು 8-10 ಆನೆಗಳು ಸೇಮ್ ಈ ದನ ಮಲಗ್ತಾವಲ್ಲ ಆ ತರ ಮಲಗಿದ್ದು. ಆಮೇಲೆ ಆ ಗುಂಪಲ್ಲಿ ಒಂದು ಒಳ್ಳೆ ಇದ್ದಿದ್ರಲ್ಲಿ ಒಂದು ಒಳ್ಳೆ ಗಂಡ ಆನೆನ ವೆಂಕಟೇಶಣ್ಣ ಹೊಡಿತಾರೆ. ಅಲ್ಲಿಂದ ತುಂಬಾ ದೂರ ಹೋಗಿ ಒಂದೆರಡು ಕಿಲೋಮೀಟರ್ 3 ಕಿಲೋಮೀಟರ್ ಹೋದ್ಮೇಲೆ ಒಂದ್ ಕಡೆ ಇತ್ತಿತ್ತು, ಮತ್ತೆ ಹೋಗಿ ಮತ್ತೊಂದು ಡಾಟ್ ಮಾಡ್ತಾರೆ. ಅದು ಅಲ್ಲೇ ಅಲ್ಲೇ ಬೀಳುತ್ತೆ.
ಹಾ ಸರ್.
ಆಮೇಲೆ ಅದನ್ನ ತಗೊಂಡೋದ್ರ ಅವಾಗ ಏನೋ ಆನೆಗಳಿಗೆ ಇದೇನ ಅಂತ ಫೇಮಸ್ ಇಲ್ಲ, ಯಾರನ್ನ ಕೊಂದಿದ್ದು ಏನು ಇರ್ಲಿಲ್ಲ. ಅದ್ರ ಕುಟುಂಬದ ಜೊತೆ ಅದ್ರ ಪಾಡಿಗೆ ಅದು ಇದ್ದಿದ್ದ ಆನೆ, ಪಾಪದ ಆನೆ.
ಬೀಟಮ್ಮ ಅಥವಾ ಭುವನೇಶ್ವರಿ ಟೀಮ್ ಅಲ್ಲಿ ಇತ್ತ?
ಬೀಟಮ್ಮ, ಭುವನೇಶ್ವರಿ ಅವ್ ಯಾವ ಅವಾಗ ಇನ್ನು ಹೆಸರು ಬಂದ್ ಇರ್ಲಿಲ್ಲ, ಹೆಸರೇ ಇಟ್ಟಿರ್ಲಿಲ್ಲ. ಅವು ಇನ್ನು ಎಲ್ಲೆಲ್ಲೋ ಇದ್ದು. 2017ರಲ್ಲಿ ಇನ್ನು ಆ ಬೀಟಮ್ಮಗೆ ಭುವನೇಶ್ವರಿ ಹೆಸರಿರ್ಲಿಲ್ಲ. ಬಹುಶಃ ಓಲ್ಡ್ ಬೆಲ್ಟ್ ಒಂದು ಆ ಸಮಯದಲ್ಲಿ ಇತ್ತು, ಇನ್ನು ಅದನ್ನ ಹಿಡ್ದಿರ್ಲಿಲ್ಲ ಅಂತ ಕಾಣ್ತದೆ. ಅವಾಗ ಆನೆಗಳಿಗೆ ಹೆಸರು ಇದ್ದಿದ್ದೇ ಭಾರಿ ಕಡಿಮೆ. ಇವ್ಯಾವ ಆಟಕ್ಕೂ ಇಲ್ಲ, ಲೆಕ್ಕಕ್ಕೂ ಇರ್ಲಿಲ್ಲ. ಈ ಕರಡಿ ಪರಡಿ ಇವ್ ಯಾವು ಇರ್ಲಿಲ್ಲ. ಕರಡಿ ಇರ್ಬೋದು, ಮೌಂಟೇನ್ ಇರ್ಬೋದು, ಮತ್ತೂರು ಇರ್ಬೋದು, ಹೀಗೆ ಇತ್ತೀಚೆಗೆ ಬಂದಿದ್ದು ಯಾವ ಇರ್ಲಿಲ್ಲ. ಅವಾಗ ಹೆಸರು ಇರ್ಲಿಲ್ಲ, ಆನೆಗಳಿಗೆ ಹೆಸರೇ ಇರ್ಲಿಲ್ಲ. ಆದ್ರೆ ಗುಂಪುಗಳಲ್ಲಿ ಇದು ಹೊಡೆದಿದ್ದಾನೆ. ಆಮೇಲೆ ತಗೊಂಡೋದ್ರು. ಆಮೇಲೆ ಇದಕ್ಕೆ ಅಶ್ವತ್ಥಾಮ ಅಂತ ಹೆಸರಿಟ್ರು. ಆಮೇಲೆ ಅದು ನಮ್ಮಲ್ಲಿ ಬಂದಿತ್ತು ಅಶ್ವತ್ಥಾಮ ಅನಿಸ್ತದೆ, ಮೂಡಿಗೆರೆ ಕ್ಯಾಂಪಿಗೂ ಬಂದಿತ್ತು ಅನಿಸ್ತದೆ. ಹೌದು, ದಸರಾಕ್ಕೂ ಕರ್ಕೊಂಡು ಹೋಗಿದ್ರು ಅನಿಸ್ತದೆ ನನಗೆ ಕಳಸರಿ. ಮತ್ತೆ ಬೇರೆ ಅಷ್ಟೇ ಅಲ್ಲ, ಕಾಡಾನೆ ಹಿಡಿಯೋ ಕಾರ್ಯಾಚರಣೆಯಲ್ಲೂ ಈ ಆನೆ ಹೋಗ್ತಿತ್ತು. ಒಳ್ಳೆ ಧೈರ್ಯವಂತ ಆನೆ. ಏನು ಒಂದು 30-32 ವರ್ಷದ ಈ ಆನೆ ನಾವು ಆವಾಗ ನಾವು ಹಿಡಿದಾಗ ಇನ್ನೂ ಒಂದು 25 ವರ್ಷದ ಆನೆ ಇದು. ಮತ್ತಿಗೋಡಿಗೆ ತಗೊಂಡೋದ್ರು ಅಂತ ಕಾಣ್ತದೆ. ಯಾಕೆಂದ್ರೆ ಮತ್ತಿಗೋಡು ಭೀಮನ ಕಟ್ಟೆ ಎಲ್ಲ ಹತ್ರ ಹತ್ರ ಇರೋದಲ್ಲ, ಹಾಗಾಗಿ ಅದು ಅಲ್ಲೇ ಬಾಕಿ ಆಯ್ತು. ಆಮೇಲೆ ಈ ಆನೆ ಇತ್ತು, ಪಾಪದ ಆನೆ. ಸರಿ, RRC ಅಂದ್ರೆ ಸರಿ, ಕ್ಯಾಂಪಿಂದ ಆನೆಗಳನ್ನ ಯಾಕೆ ಬಿಟ್ಟು ಓಡಿಸ್ಬೇಕು? ಈ ಹಿಂದೆ ಒಂದು ಆನೆನ ಕಾಡಾನೆ ಹೊಡೆದ್ ಸಾಯಿಸ್ತು.
ಊಟ
ಒಳ್ಳೆ ಆನೆ ಅದು, ಒಳ್ಳೆ ಆನೆ, ಅದರ ಹೆಸರು ನನಗೆ ಮರ್ತೋಯ್ತು ಇತ್ತೀಚೆಗೆ, ಒಂದ್ ವರ್ಷನೇ 2 ವರ್ಷದ ಹಿಂದೆ. ಅಲ್ಲಿ ಈಗ ಆರಕ್ಕೆ ಕಾಡಿಗೆ ಯಾಕೆ ಆನೆ ಬಿಡ್ಬೇಕು? ಕರೆಂಟಿಗೆ ಸಿಕ್ಕಿ ಸತ್ತೋಯ್ತು ಅಂತ ಒಂದ್ ಸುದ್ದಿ, ಇನ್ ಕೆಲವು ಸುದ್ದಿ ಅತಿ ಲೂಸ್ ಮೋಷನ್ ಆಗಿ ಸತ್ತೋಯ್ತು ಅಂತ ಒಂದ್ ಸುದ್ದಿ, ಇನ್ನೊಂದ್ ಸುದ್ದಿ ಕಾಡಾನೆ ಹೊಡೆದಾಕ್ತು ಅಂತ ಒಂದ್ ಸುದ್ದಿ, ಒಂದೊಂದು ಒಂದೊಂದ್ ಸುದ್ದಿ ಬರ್ತಾ ಇದೆ. ನಾವಂತೂ ದಿಗ್ಭ್ರಾಂತರಾಗಿವಿ. ಈಗಾಗ್ಲೇ ಮತ್ತಿಗೋಡು ಬೇರೆ ಬೇರೆ ಕ್ಯಾಂಪ್ಗಳಲ್ಲಿ ಈಗಾಗ್ಲೇ 5 ರಿಂದ 6 ಆನೆಗೂ ಹೆಚ್ಚು ಆನೆ ಸತ್ತೋಗಿದೆ. 3 ರಿಂದ 4 ಕಾಡಾನೆಗಳು ಸತ್ತೋಗಿದಾವೆ. ಜೊತೆಗೆ ಈ ಆನೆ ಸತ್ತೋಗಿ ನಾವು ನಮ್ಗೆ ಏನು ಅರ್ಥ ಆಗ್ತಾ ಇಲ್ಲ, ಯಾಕೆ ಹಿಂಗಾಗ್ತಾ ಇದೆ, ಏನ್ ವಿಚಾರ ಗೊತ್ತಾಗ್ತಾ ಇಲ್ಲ. ಇಲ್ಲ ಕಾಡಲ್ಲಾರ ಅವು ಪಾಡಿಗೆ ಅವು ಹೇಗೋ ಬದುಕೊಂಡ್ ಇರ್ತವೆ, ಅರ್ಧ ಹೊಟ್ಟೆಲ್ಲಾರ ಆಗ್ಲಿ ಹೇಗೋ ಬದುಕೊಂಡ್ ಇರ್ತವೆ. ಇಲ್ಲಿ ತಂದ್ಮೇಲೆ ಅದ್ ಜವಾಬ್ದಾರಿ ಯಾರ್ದು, ಕತೆ ಏನು ಇವರಿಗೆ? ಯಾಕೆ ಕಾಡಿಗೆ ಬಿಡ್ಬೇಕು ಆನೆಗಳನ್ನ? ಏನ್ ಇವರಿಗೆ ಇಲ್ಲಿ ಸರ್ಕಾರ ದುಡ್ಡು ಕೊಡೋದಿಲ್ವಾ? ಒಂದು 200 ಕೆಜಿ ಫುಡ್ ಕೊಡಕ್ ಇವರಿಗೆ ಯೋಗ್ಯತಿಲ್ವಾ? ಯಾಕೆ ಕಾಡಿಗೆ ಯಾಕೆ ಬಿಡ್ಬೇಕು? ಈಗ ಹೋದ್ ಸತಿ ಕಳೆದ ವರ್ಷನ ಹಿಂದ ವರ್ಷ ಒಂದು ಒಳ್ಳೆ ಆನೆ ಸತ್ತೋಯ್ತು ಕಾಡಾನೆ ಹೊಡೆದು. ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? ಇದು ತನಿಖೆ ಆಗ್ಬೇಕು. ಈ ಆನೆ ಸತ್ತೋಗಿದ್ ಮಾತ್ರ ಅಲ್ಲ, ಈಗಾಗ್ಲೇ 4-5 ಆನೆಗಳು ಸತ್ತೋಗಿದಾವಲ್ಲ, ಅದ್ರಗಳು ಅವುಗಳು ಸಾವಿನ ಬಗ್ಗೆನೂ ತನಿಖೆ ಆಗ್ಬೇಕು. ಯಾಕೆ ಹೀಗಾಗ್ತಿದೆ? ಲಾಸ್ಟಿಗೆ ಒಂದು ಕೊಟ್ಟು ಬಿಡ್ತಾರೆ ಪೇಪರ್ ಅಲ್ಲಿ, ಈ ವೈಲ್ಡ್ ಲೈಫ್ ಡಾಕ್ಟರ್ಗಳು ಅಂಗ ಅಂಗ ವೈಫಲ್ಯದಿಂದ ಆನೆ ಸತ್ತೋಯ್ತು ಅಂತ. ಆಮೇಲೆ ಈಗ ಅಭಿಮನ್ಯು ಕ್ಯಾಂಪ್ ಇದೆ ಮತ್ತಿಗೋಡು, ಮತ್ತಿಗೋಡಿನಿಂದ ಸ್ವಲ್ಪ ದೂರದಲ್ಲಿ ಭೀಮನಕಟ್ಟೆ, ಆ ಕ್ಯಾಂಪ್ ಅಲ್ಲಿ ಇತ್ತಿದ್ದು. ಊಟಕ್ಕೆ ಹಾಗೆಲ್ಲ ಬಿಡಬಾರ್ದು.
ಆಹಾರ ಹುಡ್ಕೊಂಡು
ಈಗ ನೋಡಿ, ಊಟಕ್ಕೆ ಹೋಗ್ತೆ ಸರ್ಕಾರ ಕೊಡೋದಿಲ್ವಾ? ಒಂದ್ ಆನೆಗೆ ಇಷ್ಟು ಅಂತ ಕೊಡೋದಿಲ್ವಾ? ಯಾಕೆ ಇದನ್ನ ಯಾಕೆ ಕಾಡಿಗೆ ಬಿಡ್ಬೇಕು? ಹೇಗೆ ಅದ ಈಗ ಆನೆ 200 ಕೆಜಿ ತಿನ್ನುತ್ತೆ ಅನ್ನೋಣ, ಅದ್ರಲ್ಲಿ ಒಂದು 100 ಕೆಜಿ ಇವ್ರು ಉಳಿಸ್ಕೊಳದ. ಯಾಕೆ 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 ಆನೆಗಳನ್ನ ಕಾಡಿಗೆ ಬಿಡ್ಬೇಕು? ಕಾಡಿಗೆ ಬಿಡ ಅಂತ ಅವಶ್ಯಕತೆ ಏನಿದೆ? ಏನ್ ಹಂಗಾದ್ರೆ ಹೊಟ್ಟೆಗಿಲ್ವಾ? ಇಲ್ಲಿ ಏನು ಸರ್ಕಾರ ಕೊಡ್ತಾ ಇಲ್ವಾ ಆನೆಗಳ ಹೊಟ್ಟೆಗೆ? ಈ ಹಿಂದೆ ಒಂದ್ ವರ್ಷ ಹಿಂದೆ ವರ್ಷ ಅದೊಂದು ಆನೆಯ ಹೆಸರು ಮರ್ತೋಯ್ತು. ನಮ್ಮ ಮೂಡಿಗೆರೆ ಕ್ಯಾಂಪಿಗೆ ಬಂದಾಗ ನಾನು ಅದನ್ನ ಲಾಸ್ಟಿಗೆ ನೋಡಿದ್ದು. ಒಳ್ಳೆ ಆನೆ ಅದು, ಮೈಸೂರು ಇದು ದಸರಾಕ್ಕೆ ಹೋಗಿ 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 ಬರ್ತಿದ್ದ ಆನೆ. ಅದನ್ನ ಕಾಡಾನೆ ಹೊಡೆದು ಕೊಂದಿದ್ದು ಇವ್ರಿಗೆ ಗೊತ್ತಿಲ್ವಾ? ಯಾಕೆ ಬಿಡ್ಬೇಕು ಇವ್ರು? ಸಿಕ್ಕದ್ ಇದನ್ನೆಲ್ಲ ತಂದು ತರ್ಲಿ, ಸತ್ತೊಂದು ಹಾಕ್ಲಿ. ಅದು ಬಿಟ್ಕೊಂಡು ಇವ್ರು ಆನೆ ಸರಿ ಈಗ ಹಂಗಾದ್ರೆ 100 ಕೆಜಿ ಕಾಡಲ್ಲಿ ಹೋಗಿ ತಿನ್ಕ ಬರ್ಲಿ, ಇನ್ನು 100 ಕೆಜಿ ನಾವು ಕೊಡೋಣ ಅಂತ ಇನ್ನು 200 ಕೆಜಿ ಏನು ಉಳಿಸ್ಕೊಳದ ಇವರು? ಕರ್ನಾಟಕ ಸರ್ಕಾರಕ್ಕೆ ಇಲ್ಲ ಅರಣ್ಯ ಇಲಾಖೆಯವರಿಗೆ ಆನೆಗಳಿಗೆ ಈಗ ಸಾಕಾನೆಗಳಿಗೆ ಆಹಾರ ಕೊಡದಷ್ಟು ಬಡತನ ಬಂದಿದೆಯಾ?
ಸರ್, ಈಗ ಬಲಿಯಾಗಿರೋದು ಮೂರ್ ತರದ ಉತ್ತರ ಬರ್ತಾ ಇದ್ದೇನೆ, ಕರೆಂಟಿಗೆ, ಕಾಡಾನೆ ದಾಳಿಗೆ, ಆಹಾರ ಇಲ್ದೇನೆ.
ಒಂದು ನಮಗ್ ಬಂದ ಸುದ್ದಿ ಪ್ರಕಾರ ಸೋಲಾರ್ ಇದ್ರ ಮೇಲೆ ತಂತಿ ಕರೆಂಟ್ ವೈರ್ ಬಿದ್ದಿತ್ತು, ಟಚ್ ಆಯ್ತು ಅಂತ. ಯಾವ್ದನ್ನು ನಾವು ನಂಬೋದು? ನನಗೆ ಇತ್ತೀಚೆಗೆ ಬಂದು ಒಂದು ವರದಿ ಪ್ರಕಾರ ಅಲ್ಲಿ ಲೋಕಲ್ ಅವರೇ ನಂಗೆ ಒಬ್ರು ಫೋನ್ ಮಾಡಿದ್ರು, ಆನೆ ಸತ್ತಿರೋ ಹತ್ರಕ್ಕೆ ಯಾರೇ ಲೋಕಲ್ ಅವ್ರನ್ನು ಬಿಡ್ತಾ ಇಲ್ಲ, ಸುಮಾರು ಒಂದ್ 2-3 ಕಿಲೋಮೀಟರ್ ದೂರದಲ್ಲೇ ಎಲ್ಲರನ್ನು ತಡೆದು ನಿಲ್ಸಿದ್ದಾರೆ ಅಂತ. ಯಾಕೆ ತಡೆದು ನಿಲ್ಸ್ಬೇಕು? ಯಾಕೆ ತಡೆದು ನಿಲ್ಸ್ಬೇಕು? ಬಿಡ್ಲಿ ಎಲ್ಲರನ್ನು. ಯಾಕೆ ಏನು ಇವ್ರ ಮನೆ ಇಂದ ಸ್ವತ್ತ ಆನೆಗಳು ಯಾಕೆ ತಡೆದು ನಿಲ್ಸ್ಬೇಕು? ನನ್ಗೀಗ ಒಂದು 2 ಗಂಟೆಲ್ಲ 3 ಗಂಟೆಲ್ಲ ಅಲ್ಲಿ ಲೋಕಲ್ ಅವರೇ ಒಬ್ರು ಫೋನ್ ಮಾಡಿದ್ರು, ಒಬ್ರು ಕಾಫಿ ಬ್ಲಾಕ್ ಆನೆ ಸತ್ತೋಗಿದೆ, ಕಾಡಾನೆ ದಾಳಿ ಅಂತ ಹೇಳ್ತಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ, ನಮ್ಮ ಯಾರನ್ನೂ ಅಲ್ಲಿ ಹೋಗ್ ಬಿಡ್ತಾ ಇಲ್ಲ, ಫುಲ್ ಎಲ್ಲ ರೋಡ್ ಬಂದ್ ಮಾಡಿದ್ದಾರೆ, ಪೊಲೀಸ್ನ ಎಲ್ಲ ಫಾರೆಸ್ಟ್ ಎಲ್ಲ ಬಂದು ಫುಲ್ ಅದನ್ನ ಕವರ್ ಮಾಡ್ಕೊಂಡಿದ್ದಾರೆ. 2 ಕಿಲೋಮೀಟರ್ ದೂರದಲ್ಲೇ ನಮ್ಮ ಎಲ್ಲ ತಡೆದು ನಿಲ್ಲಿಸ್ತಾ ಇದ್ದಾರೆ ಅಂತ. 2 ಕಿಲೋಮೀಟರ್ ದೂರದಲ್ಲಿ ತಡೆದು ನಿಲ್ಲಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಏನೋ ನಡೆದಿದೆ. ಈ ಸಾರ್ವಜನಿಕರನ್ನ ಅಲ್ಲಿ ಬಿಟ್ರೆ ಏನು ನಡೆದಿಲ್ಲ ಅಂತ, ಏನ್ ನಡೆದಿದೆ ಅಂತ ಬೇಕಲ್ಲ. ಈಗ ಇದೇ ತರ 30, 32, 35 ವರ್ಷದ ಆನೆಗಳನ್ನೆಲ್ಲ ಸಾಯಿಸ್ತಾ ಹೋದ್ರೆ, ಆನೆಗಳನ್ನೆಲ್ಲ ಮಾರ್ತಾ ಹೋದ್ರೆ ಮುಂದೆ ಮುಂದೆ ಏನ್ ಮಾಡೋದು? ಮುಂದೆ ಸರಿ, ಅಭಿಮನ್ಯು ಆದ್ಮೇಲೆ, ಅಭಿಮನ್ಯು ಈಗ 60 ವರ್ಷ ರಿಟೈರ್ಡ್ ಆದ್ಮೇಲೆ ಕಾಡಾನೆ ಹಿಡಿಯೋದು ಎಲ್ಲಿ? ಯಾವ ಆನೆಗಳು ಹಿಡಿಯೋದು
ಇನ್ನು ಕಾಡಾನೆ ಮತ್ತೆ ಜನರ ಸಂಘರ್ಷ ಜಾಸ್ತಿನೇ ಹಾಕೊಂಡು ಹೋಗುತ್ತೆ
ಆಗುತ್ತೆ.
ಸರ್. ಈಗ ಅಶ್ವತ್ಥಾಮ ನೀವು ಕೊನೆಗೆ ಈ ಬಾರಿ ಕಾರ್ಯಾಚರಣೆಗೆ ಬಂದಿದ್ನ ಸರ್?
ಯಾರು ಹೇಳೋರ್ ಕೇಳೋರ್ ದಿಕ್ಕಿಲ್ವಾ? ಇದು ಅಶ್ವತ್ಥಾಮ ಸುಗ್ರೀವ ಬಂದಿದ್ದ, ಅಶ್ವತ್ಥಾಮ ಬಂದಿದ್ನ ಇಲ್ಲ ನಾನೊಂದ್ ಸ್ವಲ್ಪ ತಿಳ್ಕೋಬೇಕು. ಯಾಕಂದ್ರೆ ನಮ್ಗೆ ಈಗ ಮೇನ್ ಮೇನ್ ಆನೆಗಳನ್ನ ಬರೀ ಬೇರೆ ಆನೆಗಳು ಒಂದ್ ಸ್ವಲ್ಪ ಮಾವತ್ರ ನಮ್ಮ ಅವನ್ನ ಮಾತಾಡ್ಸೋದ್ ಬಿಟ್ರೆ ಏನಿದೆ ಆಕರ್ಷಣೆ ಯಾವ್ದು ಆನೆಗಳು, ಅವುಗಳ ಜೊತೆ ಅವುಗಳ ಇದೆ ಜಾಸ್ತಿ. ನಮ್ಮ ಬಿಕ್ಕೋಡ್ ಕ್ಯಾಂಪಿಗೆ ಬಹುಶಃ ಬಂದಿರ್ಲಿಲ್ಲ ಅನಿಸ್ತದೆ ನಂಗೆ, ಅಷ್ಟ ಐಡಿಯಾ ಇಲ್ಲ. ಆದ್ರೆ ಮೊನ್ನೆ ಇದ್ರ ಕ್ಯಾಂಪಿಗೆ ಹೋಗಿತ್ತು ಅಂತ ಕಾಣ್ತದೆ, ರಾಮನಗರ ಕ್ಯಾಂಪಿಗೆ ಆನೆ ಹಿಡಿಯೋ ಕ್ಯಾಂಪಿಗೆ ಆನೆ ಇದು ಹೋಗಿತ್ತು, ವರ್ಷ ಕಾರ್ಯಕ್ರಮನೇನೋ ಒಂದಿತ್ತಲ್ಲ, ಈಗ ಮೊನ್ನೆ ಮೊನ್ನೆ ಅಲ್ಲಿಗೆ ಹೋಗಿತ್ತು.
ಆಮೇಲೆ ಕೊಂಬು ತುಂಬಾ ಚೆನ್ನಾಗಿತ್ತು ಇದ್ರದ್ದು.
ಹೌದು, ಆನೆಗಳು ಕೋರೆ ಉಂಟಲ್ಲ, ಆನೆಗಳು ಕೋರೆ ಮೇಲೆ ಆನೆಗಳದ ವ್ಯಕ್ತಿತ್ವ ಇದೆಲ್ಲ ಬರುತ್ತೆ. ಆದ್ರೆ ಅಭಿಮನ್ಯು ಕೋರೆ ಅಷ್ಟು ಚೆನ್ನಾಗಿಲ್ಲ ಅಂದ್ರು ಅದು ಧೈರ್ಯ, ಸಾಹಸ, ಅದರ ಶೌರ್ಯದ ಮೇಲೆ ಹೋಗುತ್ತೆ. ಹಾಗಾಗಿ ಈ ಆನೆ ಎಲ್ಲಾ ಲಕ್ಷಣನೂ ಇತ್ತು. ಮುಂದೆ ಒಂದು ಒಳ್ಳೆ ಆನೆನೂ ಆಗ್ತಿತ್ತು, ಆಮೇಲೆ ಮಾವುತ ಹೇಳ್ದಂಗೆ ಕೇಳ್ತಿತ್ತು, ಸೌಮ್ಯ ಸ್ವಭಾವ, ಗಾಂಭೀರ್ಯ ಆಗಿತ್ತು. ಮತ್ತೆ ಆನೆಗಳಲ್ಲಿ ಎರಡು ತರ ಆನೆಗಳಿರ್ತವೆ. ನಮ್ಮಲ್ಲಿ ನಾವು ಉಳುಮೆ ಮಾಡ್ತೀವಲ್ಲ ಎತ್ತುಗಳು, ಅವುಗಳು ಕೆಲ ಎರಡು ತರ ಇರ್ತವೆ. ಅದೇ ತರ ಆನೆಗಳಲ್ಲಿ ಎರಡು ತರ ಇರ್ತವೆ. ಒಂದ್ ಕೆಲವು ಉಳುಮೆ ಮಾಡೋ ಎತ್ತುಗಳು ತಲೆ ಎತ್ತಿ ನಡೀತವೆ, ಅದೇ ತರ ಕೆಲವು ಕಾಡಾನೆಗಳು ತಲೆ ಎತ್ತಿ ನಡೀತವೆ. ಇದು ತಲೆ ಎತ್ತಿ ನಡೀತಿತ್ತು. ಆಮೇಲೆ ಆನೆಗಳ ದೇಹ ರಚನೆಯಲ್ಲೂ ಸುಮಾರು ತರ ಇರ್ತವೆ. ಕೆಲವು ಆನೆ ಹಿಂಭಾಗ ಚಿಕ್ಕದಿದ್ರೆ ಎದೆ ಅಗಲ ಇರ್ತದೆ, ಕೆಲವು ಆನೆಗಳು ಎದೆ ಕಡಿಮೆ ಇರ್ತದೆ, ಹಿಂಭಾಗ ದಪ್ಪ ಇರ್ತದೆ. ಇದು ಎದೆ ಅಗಲ, ತಲೆ ಎತ್ತಿ ನಡೀತಿತ್ತು. ಅದಕ್ಕೆ ಆನೆ ಗಜ ಗಾಂಭೀರ್ಯ ಅಂತಾರ ನೋಡಿ. ಇದು ಅಷ್ಟು ಎಲ್ಲಾ ಲಕ್ಷಣ ಇದ್ದಿದ್ದ ಆನೆ.
ಅಂತ ಒಂದ್ ಆನೆ ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಕಳ್ಕೊಂತು ಅಂತೀರಾ?
ಕಳ್ಕಂತು. ಆ ಆ ಆ ಜಾಗನ ಭೀಮ ಇದ್ದಾನೆ. ಭೀಮನ್ ಏನಾರ ಆಂಧ್ರಕ್ಕೆ ಕೊಟ್ರೆ ಇನ್ನ ಆನೆಗಳು ಯಾವೂ ಇಲ್ಲ ಬಿಡಿ. ಇನ್ನ ಪ್ರಶಾಂತ ಒಂದು, ಪ್ರಶಾಂತಕ್ಕೂ ಸುಮಾರು ವಯಸ್ಸಾಗ್ತಾ ಬಂದಿದೆ, ಅಂತ ಆನೆಗಳು ಇನ್ನು ಇಲ್ಲ.
ಪ್ರಶಾಂತನ ವಯಸ್ಸಾಗ್ತಾ ಬಂದಿದೆ, ಅದು ಮೊದ್ಲೇ ಹಿಡಿದಿದ್ದಲ್ಲ ಸರ್ ಅದಾನೆ?
ಪ್ರಶಾಂತ ಬಹುಶಃ ರಾಮನಗರ ಭಾಗದಲ್ಲಿ ಹಿಡಿದಿದ್ದ ಅಂತ ಕಾಣ್ತದೆ ಅಲ್ಲ, ಆ ಭಾಗದಲ್ಲೇ ಏನ. ಆದ್ರೆ ಪ್ರಶಾಂತ ಇದ್ದಾನೆ ಈಗ ಸದ್ಯಕ್ಕೆ. ಪ್ರಶಾಂತನೇ ದಪ್ಪ ಎತ್ತರ ಎಲ್ಲ ಇರೋದು, ಕೋರೆಗಳು ಉದ್ದ ಇರೋದು. ಆದ್ರೂ ಅವತ್ತು ಅರ್ಜುನ ಸತ್ತೋದ್ ದಿವಸ ಅದಕ್ಕೇನೋ ಒಂದು ಘಟನೆ ಆಗಿದ್ದು, ಅದ್ರ ಮುಂಗಾಲ ಹತ್ರ ಈಗ್ಲೂ ಒಂದು ಗಂಟು ಹಾಗೆ ಇದೆ ಅವತ್ತು ಆಗಿದ್ದು ಒಂದು ದುರ್ಘಟನೆಯಿಂದ. ನಾನು ಅವತ್ತು ಇಲ್ಲಿ ಮೂಡಿಗೆರೆಗೆ ಬಂದಾಗ, ಚಿಕ್ಕಮಗಳೂರು ಇದಕ್ ಬಂದಾಗ ನಾನು ಅದನ್ನ ಹೋಗಿ ಮುಟ್ಟಿ ಅಲ್ಲೆಲ್ಲ ಆ ಗಂಟು ಬೆಳೆದಿರೋದನ್ನೆಲ್ಲ ನೋಡಿ ಒಂದು ಫೋಟೋ ಎಲ್ಲ ತಕೊಂಡ್ ಬಂದೆ. ಆದ್ರೂ ತೊಂದ್ರೆ ಇಲ್ಲ, ಅದೇನು ಅದಕ್ಕೆ ನೋವು ಕೊಡ್ತಾ ಇಲ್ಲ. ಇನ್ನು ಪ್ರಶಾಂತ ಆನೆ, ಭೀಮಾ ಪ್ರಶಾಂತ ಆನೆ ಬಿಟ್ರೆ ಇನ್ನು ಸದ್ಯಕ್ಕೆ ಯಾವ ಅಲ್ಲಿ ಇಲ್ಲ. ಇನ್ನು ಸುಗ್ರೀವ ಆನೆನೂ ಅಂತ ಏನಿದಿಲ್ಲ, ಬೇರೆ ಆನೆಗಳು ಅಷ್ಟೇನು ನಮ್ಗೇನು ಅನಿಸ್ತಾ ಇಲ್ಲ. ಮಹೇಂದ್ರನು ಇದ್ದಾನೆ, ಮಹೇಂದ್ರನು ಚೆನ್ನಾಗಿದ್ದಾನೆ. ಮಹೇಂದ್ರನು ಈ ಮೂರು ಗ್ರೂಪಿಗೆ 3ರಿಂದ 4ರೊಳಗೆ ಮಹೇಂದ್ರನು ಬರ್ತಾನೆ. ಮಹೇಂದ್ರನೊಂದೊಂದು ಸೊಂಡಿಲ್ ತುದಿ ಯಾವ್ದೋ ಒಂದು ಹಳೆ ಪೆಟ್ಟಲ್ಲಿ ಒಂದ್ ಸ್ವಲ್ಪ ಗಾಯ ಆಗಿದೆ, ಅದೇನು ತೊಂದರೆ ಇಲ್ಲ, ಗಾಯ ಆಗಿ ವಾಸಿ ಆಗಿ ಹೋಗಿದೆ ಅದು.
ಸರ್, ಈಗ ಒಟ್ಟಾರೆಯಾಗಿ ಮತ್ತೆ ನಾಳೆ ಇದ್ರದ್ದು ಫರ್ದರ್ ಗೊತ್ತಾಗ್ಬೋದಾ ಸರ್, ಏನಾಯ್ತು ಏನಿಲ್ಲ ಏನಂತ ಹೇಳಿ?
ಅದೊಂಥರ ಸೀಕ್ರೆಟ್ ಇವ್ರೆ ಅದು. ಈ ಏನು ರಷ್ಯಾ ಮತ್ತೆ ಕಮ್ಯುನಿಸ್ಟ್ ರಾಷ್ಟ್ರದಲ್ಲಿ ಏನು ಐರನ್ ಕರ್ಟನ್ಸ್ ಅಂತಾರ ನೋಡಿ, ಆ ತರ ಅದ್ರ ಒಳಗೆ ಏನ್ ನಡೀತದೆ ಅಂತ ಯಾವನಿಗೂ ಗೊತ್ತಿಲ್ಲ.
ಹ್ಮ್
ನನ್ನ ಸತ್ಯನ ಸುಳ್ಳನ ನಾವು ತಿಳ್ಕೊಬೇಕಷ್ಟೇ. ಅದು ಆ ಮೆಡಿಕಲ್ ರಿಪೋರ್ಟ್ ಇಲ್ಲ. ಇಲ್ಲಿ ನಮ್ಮಲ್ಲಿ ಸಕಲೇಶ್ಪುರ ತಾಲೂಕಲ್ಲಿ ಸುಮಾರು ಆನೆಗಳು ಹೆವಿ ಡೋಸ್ ಆಗಿ ಇನ್ನು ಏನೇನೋ ತರ ಆಗಿ ಸತ್ತೋದ ಆನೆಗಳದ್ದು ಮೆಡಿಕಲ್ ರಿಪೋರ್ಟ್ ಯಾರಿಗೂ ಬರ್ಲೇ ಇಲ್ಲ.
ಹ್ಮ್
ಯಾರಿಗೂ ನಾವು ಕೇಳತ್ತಿಗೆ ಅವ್ರಿಗೆ ಕೊಟ್ಟಿವಿ, ಇವ್ರಿಗೆ ಫಾರೆಸ್ಟಿಗೆ ಕೊಟ್ಟಿವಿ ಅಂತ ಹೇಳಿದ್ರು, ಅಲ್ಲಿ ಕೈ ತೊಳ್ಕೊಂಡ್ರು. ಇದು ಏನ್ ಬಂದ್ರು ಇದು ಏನ್ ನಮ್ಗೆಲ್ಲ ಸಿಗೋದ್ ಕಷ್ಟ. ಒಂದ್ ಸ್ವಲ್ಪ ಬೆಂಗಳೂರಲ್ಲಿ ಇದ್ದ ಒಂದ್ ಸ್ವಲ್ಪ ಪ್ರಭಾವಿಯರ ವ್ಯಕ್ತಿಗಳು ಆ ಆನೆ ಬಗ್ಗೆ ಪರಿಸರದ ಬಗ್ಗೆ ಕಂಪ ಇರೋರು ಅವ್ರೇನಾರ ಮಾಡ್ಬೋದು ಬಿಟ್ರೆ ನಾವು ಈ ಮಲೆನಾಡು ಮೂಲೆಯಲ್ಲಿ ಈ ಮಳೆ ಈ ಜಿಗಣೆ ಈ ಇದ್ರೊಳಗೆ ಕುತ್ಕೊಂಡು ನಮ್ಗೆ ಏನು ಅಲ್ಲಿವರೆಗೂ ಮುಟ್ಟಕ್ಕ ಆಗಲ್ಲ, ನಮಗ್ ಗೊತ್ತಾಗಲ್ಲ. ಯಾರು ಸ್ವಲ್ಪ ನಮ್ಮ ಜೋಸೆಫು ಓವರ್ ಇದಾರಲ್ಲ, ಅವ್ರ ಮನ್ಸು ಮಾಡಿದ್ರೆ ಏನೋ ಮಾಡ್ಬೋದು.
ನೋಡಿ ಸರ್, ಈಗ ಅಶ್ವತ್ಥಾಮಂದೊಂದು ದಾರುಣ ಸಾವಾಯ್ತು.
ಅದು ಭಾರಿ ಬೇಜಾರದ ವಿಚಾರ. ಇದನ್ನ ಯಾರು ಪೇಪರ್ ಅಲ್ಲಿ ಓದ್ಕೊಂಡು ಆಕಸ್ಮಿಕ ಅಂತ ತಿಳ್ಕೊಳೋದು ಹಾಗೆ ಮಾಡಬಾರ್ದು. ದಯವಿಟ್ಟು ನಾನೆಲ್ಲ ಇಡೀ ಕರ್ನಾಟಕದ ಜನತೆ ಎಲ್ಲರಿಗೂ ಹೇಳೋದು, ನೀವು ಪ್ರತಿಭಟಿಸ್ಬೇಕು. ಯಾಕೆ ಅಂದ್ರೆ ಅಶ್ವತ್ಥಾಮ ನಿನ್ನೆ ಒಂದ್ ಆನೆ ಸತ್ತೋಯ್ತು, ನಿನ್ನೆ ಅಂದ್ರೆ ಕಳೆದ ಸತಿ ಒಂದ್ ಹೋಯ್ತು, ಅದು ಇವತ್ತು ಈ ಅಶ್ವತ್ಥಾಮ ಹೋಯ್ತು, ನಾಳೆ ಇನ್ನೊಂದ್ ಆನೆ ಹೋಗ್ತದೆ. ಇವ್ರಿಗೆ ಕಾಡಿಗೆ ಬಿಡಕ್ಕೆ ಇವ್ರಿಗೇನು ಸರ್ಕಾರ ಆನೆಗೆ ಫುಡ್ ಕೊಡ್ತಾ ಇಲ್ವಾ? ಕಾಡಲ್ಲಿರೋದ್ನೆಲ್ಲ ಕೊಂಬೆಗಳು ಮರಗಳ ಇದನ್ನೆಲ್ಲ ತಂದು ಕಡ್ದು ಕೊಡ್ಲಿ. ಯಾಕೆ ಬಿಡ್ಬೇಕು ಇವ್ರು? ಯಾಕೆ ಅದ್ರಲ್ಲಿ ಫುಡ್ ಉಳಿಸ್ಕೊಳಕ?
ಹೌದು, ಕರೆಕ್ಟ್. ಒಂದು ಲಾರಿ ಗೀರಿ ಮಾಡಿ.
ಹೌದು, ನನಗೆ ಇವನು ಹೇಳ್ದ ಒಂದು ಪಿಕಪ್ ಎಲ್ಲಾರ ಕೊಡ್ಸಿ ಸರ್ ನನಗೆ ಅಂತ. ನನಗೆ ನಮ್ಮ ಅಭಿಮನ್ಯು ಮಾವುತ ಇದಾನಲ್ಲ ವಸಂತ ಹೇಳ್ದ, ನಂಗೊಂದು ಪಿಕಪ್ ಕೊಡಿ ಸರ್ ಅಂತ. ಅದ ನಾನಂದೆ, ಏನ್ ಎಂತಕ ನಿನ್ ಪಿಕಪ್ ಎಂತಕ, ಬಾಡಿಗೆ ಗಿಡಿಗೆ ಹೊಡಿಯಕ್ಕೆ ಅನ್ನೋದು. ಇಲ್ಲ ಸರ್, ನನ್ನ ಆನೆಗೆ ನಾನು ಸೊಪ್ಪು ತರ್ಬೇಕು, ಅಭಿಮನ್ಯಿಗೆ ಸೊಪ್ಪು ತರ್ಬೇಕು ಅನ್ನೋದಿಗೆ ನಾನು ಯೋಚನೆ ಮಾಡಿದೆ. ಆದ್ರೆ ಫಾರೆಸ್ಟ್ನವ್ರು ಯಾಕೆ ಕೊಡ್ಬಾರ್ದು? ಫಾರೆಸ್ಟರ್ ಅಲ್ಲ, ಸರ್ಕಾರ ಯಾಕೆ ಒಂದು ಪಿಕಪ್ ಕೊಡ್ಬಾರ್ದು? ಯಾಕೆ ಕೊಡಬಾರ್ದು? ನಾನು ಆಮೇಲೆ ಇಲ್ಲೇ ಯಾವ್ದಾರ ಒಂದು ಟಾಟಾ ಏಸ್ ಅಂತ ಒಂದೊಂದು ಪಿಕಪ್ ಹೋದ್ರೆ ಹೆವಿ ಆಗ್ತದೆ, ಅದೊಂದು 3-4 ಲಕ್ಷ ಆಗ್ತದೆ ಸೆಕೆಂಡ್ ಹ್ಯಾಂಡಿಗೆ. ಒಂದ್ ಸಾಮಾನ್ಯ ಒಂದ್ ಯಾವ್ದಾರ ಒಂದು ಮಹೇಂದ್ರ ಗಾಡಿ ಚಿಕ್ಕವು ಬರುತ್ತೆ, ಆಪ್ ಅಂತೆಲ್ಲ ಇನ್ಯಾವ್ಯಾವ ಬರುತ್ತೆ ಚಿಕ್ಕ ಗಾಡಿಗಳು, ಅವನು ಯಾವ್ದಾರ ಒಂದ್ ಕೊಡೋಣ ಅಂತ ಯೋಚನೆ ಮಾಡ್ಕೊಂಡಿದೀನಿ ನಾನು. ಅವನಿಗೆ ಕೊಟ್ಬಿಡೋದು, ಅವ ಆಮೇಲೆ ಅವನ ಕಡೆ ಅವನ್ ಮಗ ಓಡಿಸ್ತಾನಂತೆ, ಎಲ್ಲ ಕಾಡಲ್ಲೆಲ್ಲ ಹೋಗಿ ಸೊಪ್ಪು ತರ್ತೀನಿ ಸರ್ ಅಂದ. ಆಯ್ತಪ್ಪ ಕೊಡ್ತೀವಿ ತಕೊಡ್ತೀವಿ ತಡಿ ಅಂತ ಹೇಳಿದು. ಅಷ್ಟೊತ್ತಿಗೆ ಈ ಗಲಾಟೆ ಒಳಗೆ ಇಲ್ಲೆಲ್ಲ ಎಲ್ಲ ಮಾರ್ತೇ ಹೋಯ್ತು.